ಅವ್ರು ಒಳಗಡೆ ಹೋದ್ಮೇಲೆ ಉಮಾಪತಿ ಅವರು ಕೂಡ ಇಲ್ಲದೆ ಇರೋ ಆರೋಪಗಳನ್ನೆಲ್ಲ ಮಾಡ್ತಾ ಇದಾರೆ. ತುಂಬಾ ಜನ ಆರೋಪಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ ಈಗಾಗಲೇ.
ಸರ್, ಆರೋಪ ಅಂತಂದ್ರೆ ಇವಾಗ ಅವ್ರು ಪರ್ಸ್ನಲಿ ಆಚೆ ಇದ್ದಾಗ ಅಥವಾ ಎದುರುಗಡೆ ಕೂತ್ಕೊಂಡಾಗ ಮಾತಾಡ್ಬೇಕು ಸರ್. ಇವಾಗ ಎಕ್ಸಾಂಪಲ್ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಸಿಂಪಲ್ ಆಗಿ. ಚಿರು ಸರ್ ನಮ್ಮನ್ನೆಲ್ಲ ಬಿಟ್ಟು ಹೋಗಾದ್ಮೇಲೆ ಒಬ್ರು ಇಂಡಸ್ಟ್ರಿಯವರೇ ಅವ್ರ ಮೇಲೆ ಒಂದು ಅಪವಾದ ಹೊರಿಸ್ತಾರೆ, ಡ್ರಗ್ಸ್ ಅನ್ನೋದು. ಅವತ್ತು ದರ್ಶನ್ ಸರ್ ಹೇಳ್ತಾರೆ, ಇಲ್ಲದೇ ಇರೋ ವ್ಯಕ್ತಿ ದೇವರಾಗಿರ್ತಾರೆ, ದೇವ್ರ ಬಗ್ಗೆ ಆರೋಪ ಹೊರ್ಸೋದು ಬೇಡ, ಆದ್ರೆ ಒಳ್ಳೇದ್ ಬಯಸೋಣ, ಒಳ್ಳೇದ್ ಮಾತಾಡೋಣ ಅಂತ ಹೇಳ್ತಾರೆ. ಸೊ ಹಂಗೆ ಎದುರುಗಡೆ ಇದ್ದಾಗ ಗುದ್ದಾಡಿ ಸರ್, ಬೇಜಾರಿಲ್ಲ. ಒಬ್ಬ ವ್ಯಕ್ತಿ ಇವತ್ತು ಒಂದು ಗುಂಡಿ ತೋಡಿ ಆ ಗುಂಡಿ ಒಳಗಡೆ ಬಿದ್ದಾಗ ಅದ್ರ ಮೇಲ್ಗಡೆಯಿಂದ ಕಲ್ಲು ಯಾರು ಬೇಕಾದ್ರೂ ಹಾಕ್ತಾರೆ. ಸೊ ನಿಮ್ಗೆ ಅದೇ ರೈಟ್ ಅಂತ ಅನ್ಸಿದ್ರೆ ಕರ್ಮ ಯಾರನ್ನೂ ಬಿಡಲ್ಲ ಅಲ್ವಾ ಸರ್? ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆ ದೇವ್ರ ಕಣ್ಣಿಗಂತೂ ಮಣ್ಣೆರ್ಚಕ್ಕಾಗಲ್ಲ, ಕರ್ಮ ಯಾರನ್ನೂ ಬಿಡಲ್ಲ. ನಿಮ್ಮೆಲ್ಲರ ಪ್ರಯತ್ನಕ್ಕೆ ದೇವ್ರು ಇನ್ನೂ ಶಕ್ತಿ ಕೊಡ್ಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಯಾಕಂದ್ರೆ ನಾನು ಹೇಳಿದ್ನಲ್ಲ ಸರ್, ಭೂಮಂಡಲ ಇರೋರ್ಗು ಅಳ್ಸಕ್ಕಾಗದೇ ಇರೋ ಹೆಸರು, ಆ ಪ್ರಯತ್ನ ನೀವು ಮಾಡ್ತಾ ಇದ್ರೆ ನೀವು ಇರೋರ್ಗು ಪ್ರಯತ್ನ ಪಡ್ತಾ ಇರಿ ಸರ್, ಭೂಮಂಡಲ ಇರೋರ್ಗು ಹೆಸರನ್ನ ಅಳ್ಸಕ್ಕಾಗಲ್ಲ.